ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಯಪತಿಯಾದ ಸರ್ವೇಶ್ವರನು ಸಾಧು ಜನರನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಅನೇಕ ವಿಧವಾದ ಅವತಾರಗಳನ್ನು ಮಾಡ್ತಾನೆ. ಅವತಾರಗಳ ವೈಶಿಷ್ಟ್ಯತೆಯನ್ನು ಶ್ರೀ ವಿಷ್ಣು ಸಹಸ್ರನಾಮ ಕೊಂಡಾಡುತ್ತೆ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮದಲ್ಲಿ ಭಗವಂತನು ತಾಳಿದ ಅನೇಕ ಅವತಾರಗಳ ವೈಭವವನ್ನು ತಿಳಿಸುವಂತಹ ಶ್ರೀ ವಿಷ್ಣು ಸಹಸ್ರನಾಮದ ಪ್ರತಿಯೊಂದು ನಾಮಕ್ಕೂ ಅರ್ಥವೇನು ಎಂಬುದನ್ನು ತಿಳಿಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅನಂತಕೋಟಿ ಕಲ್ಯಾಣ ಗುಣಗಳಿಂದ ಕೂಡಿದಂತಹ ಪರಮಾತ್ಮನು ತಾನು ಭೂಲೋಕದಲ್ಲಿ ಅವತರಿಸಿ ತನ್ನ ಗುಣಗಳನ್ನು ಪ್ರಕಟಪಡಿಸುತ್ತಾನೆ. ವಿಷ್ಣು ಸಹಸ್ರನಾಮ ಕ್ರಮದಲ್ಲಿ ಬರುವಂತಹ ಮೂವತ್ತೇಳನೇ ಶ್ರೀನಾಮ ಸ್ವಯಂಭುವೇ ನಮಃ ಎಂಬುದು. ನಾವು ಪರಮಾತ್ಮನನ್ನು ಸ್ವಯಂಭೂ ಎಂದು ಕೊಂಡಾಡ್ತೇವೆ. ಈ ಸ್ವಯಂಭೂ ಎಂಬ ಶಬ್ದಕ್ಕೆ ಅರ್ಥವೇನು ಎಂದು ಕೇಳಿದರೆ ಶ್ರೀ ಪರಾಶರ ಭಟ್ಟರು ತಮ್ಮ ಭಗವದ್ಗುಣದರ್ಪಣ ಎಂಬ ಭಾಷ್ಯದಲ್ಲಿ ಈ ರೀತಿ ತೋರಿಸುತ್ತಾರೆ. ಸ್ವೇಚ್ಛೆಯ ಸ್ವಲೀಲಾದಿ ಪ್ರಯೋಜನಾಯ ಸ್ವಸಾಧಾರಣ ಪರಮಸತ್ವಮಯೀಂ ಪ್ರಕೃತಿಮೇವ ಸುರ ನರ ಸಜಾತೀಯ ಸನ್ನಿವೇಶಾಂಯಧಿಷ್ಠಾಯ ಸ್ವಯಮೇವ ಭವತೀತಿ ನ ಚತುರ್ಮುಖಾದಿವತ್ ಈಶ್ವರಾಂತೇಣ ಕರ್ಮಾದಿಭಿಃ ವಾ ಪರವತ್ತಯ ಇತ್ಯರ್ಥಃ ಯಥಾ. ತನ್ನ ಲೀಲೆಗೋಸ್ಕರವಾಗಿಯೇ ಈ ಲೀಲಾ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾನೆ ಪರಮಾತ್ಮ, ತನಿಗೋಸ್ಕರ. ಅಂದರೆ ತಾನು ಅಂದರೆ ಏನರ್ಥ? ತನ್ನ ಗುಣಗಳನ್ನು ಪ್ರಕಟಪಡಿಸೋದಕ್ಕೋಸ್ಕರ ಲೀಲಾ ವಿಭೂತಿಯನ್ನು ಸೃಷ್ಟಿ ಮಾಡಿದವನೇ. ಈ ಪ್ರಪಂಚದಲ್ಲಿ ಎಲ್ಲ ಜೀವಕೋಟಿಗಳು ಉದ್ಧಾರವಾಗಬೇಕು ಎಂಬ ಕಾರಣದಿಂದ ತನ್ನ ಸ್ವರೂಪ ಸ್ವಭಾವಗಳನ್ನು ತೋರಿಸುತ್ತಾನೆ. ತಾನು ಲೀಲಾ ಪ್ರಯೋಜನಕ್ಕಾಗಿ ತಾನೇ ಸನ್ನಿವೇಶಗಳನ್ನು ಸೃಷ್ಟಿಸಿ ತಾನೇ ಅದನ್ನು ಪರಿಹರಿಸು ಪರಿಹರಿಸಿ ತಾನು ನಟಿಸುತ್ತಾನೆ ಎಂಬುದು ಈ ನಾಮ ತೋರಿಸತ್ತೆ ನೋಡಿ. ಸ್ವಯಂಭುವೇ ನಮಃ ಅಂದರೆ ನಮ್ಮ ದೇಹಕ್ಕೂ ಪರಮಾತ್ಮನ ದಿವ್ಯಮಂಗಳ ವಿಗ್ರಹಕ್ಕೂ ವ್ಯತ್ಯಾಸವಿದೆ ಎಂಬುದು ಇದರಿಂದ ಸಿದ್ಧವಾಗತ್ತೆ. ಸ್ವಯಂಭೂ ಅಂದರೆ ಅಪ್ರಾಕೃತಮಯವಾದ ದಿವ್ಯ ಮಂಗಳ ವಿಗ್ರಹವನ್ನು ಧರಿಸಿದವನು ಎಂದು ಅರ್ಥ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಬೇಕಾದ್ರೆ ಅಜೋಪಿ ಸನ್ ಅವ್ಯಯಾತ್ಮ ಭೂತಾನಾಂ ಈಶ್ವರೋಪಿ ಸನ್ ಪ್ರಕೃತಿಂ ಸ್ವಾಂ ಅಧಿಷ್ಠಾಯ ಸಂಭವಾಂ ಯಾತ್ಮಮಾಯೆಯ. ನನ್ನ ಆತ್ಮ ಮಾಯೆಯಿಂದ ಸಂಭವಾಮಿ, ನಾನು ಅವತರಿಸುತ್ತೇನೆ, ನಾನು ವಾಸ್ತವಿಕವಾಗಿ ಅಜನಾಗಿದ್ದೇನೆ, ಎಲ್ಲ ಭೂತಗಳಿಗೂ ಈಶ್ವರನಾಗಿದ್ದೇನೆ. ಈ ಪ್ರಕೃತಿ ನಿಯಾಮಕನಾದ ನಾನು ಸ್ವೇಚ್ಛೆಯಿಂದ ಸ್ವಸಂಕಲ್ಪ ಮಾತ್ರದಿಂದ ಇಷ್ಟಪಟ್ಟು ಭೂಲೋಕದಲ್ಲಿ ಅವತರಿಸುತ್ತೇನೆ ಎಂದು ಕೃಷ್ಣ ತನ್ನ ಅವತಾರ ತತ್ವವನ್ನು ಇಲ್ಲಿ ತೋರಿಸ್ತಾನೆ. ನೋಡಿ, ರಾಮಾವತಾರ ಕಾಲದಲ್ಲಿ ಪರಮಾತ್ಮ ಕಷ್ಟಪಟ್ಟ. ನಾವು ಕಷ್ಟಪಡೋದಿಕ್ಕೂ ದೇವರು ಕಷ್ಟಪಡೋದಿಕ್ಕೂ ವ್ಯತ್ಯಾಸವಿದೆ. ನಮಗೆ ಕಷ್ಟ ಕರ್ಮವಶಾತ್ ಕಷ್ಟ ನಷ್ಟಗಳು ಏರ್ಪಡುತ್ತದೆ. ಆದರೆ ಪರಮಾತ್ಮ ಕಷ್ಟಪಟ್ಟವನಂತೆ ನಟಿಸುತ್ತಾನೆ. ಅವನಿಗೆ ಸುಖವಾಗಲಿ ಕಷ್ಟವಾಗಲಿ ಲಾಭವಾಗಲಿ ದುಃಖವಾಗಲಿ ಯಾವುದೇ ಒಂದು ಸನ್ನಿವೇಶವಾಗಲಿ ಅದು ತಾನೇ ಸೃಷ್ಟಿ ಮಾಡುವಂತಹದ್ದು. ನಾವು ಸನ್ನಿವೇಶಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯವ ನೋಡಿ? ನಾವೇನೋ ಮನಸ್ಸಿನಲ್ಲಿ ಯಾವುದೋ ಒಂದು ಬಯಕೆ ಇಟ್ಕೊಂಡಿರ್ತೀವಿ, ಅದರ ಪ್ರಕಾರ ಪ್ರಪಂಚ ನಡೆಯತ್ತಾ? ನಡೆಯೋದಿಲ್ಲ. ಪ್ರಪಂಚ ಹೇಗೆ ನಡೆಯತ್ತೋ ಅದಕ್ಕೆ ಅನುಗುಣವಾಗಿ ನಾವು ನಡ್ಕೊಂಡು ಹೋಗ್ತೀವಿ ಹೊರತು ನಮ್ಮ ನಿಯಂತ್ರಣದಲ್ಲಿ ಪ್ರಪಂಚವಿದೆಯೋ ಎಂದು ಕೇಳಿದರೆ ಅದು ಇಲ್ಲ ಅಂತಲೇ ಹೇಳಬೇಕು. ಸನ್ನಿವೇಶಕ್ಕೆ ತಕ್ಕಂತೆ ನಡೆದುಕೊಳ್ಳುವುದು ನಮ್ಮ ಸ್ವಭಾವ. ಸನ್ನಿವೇಶಗಳನ್ನು ಸೃಷ್ಟಿಸಿ ಸೃಷ್ಟಿಸಲ್ಪಟ್ಟಂತಹ ಸನ್ನಿವೇಶಕ್ಕೆ ಅನುಗುಣವಾಗಿ ನಡೆದು ಅದರ ಮೂಲಕ ಲೋಕಕ್ಕೆ ಸಂದೇಶವನ್ನು ಕೊಡುವುದು ಪರಮಾತ್ಮನ ಒಂದು ಸ್ವಭಾವ. ಆದ್ದರಿಂದ ಅವನು ಸ್ವಯಂಭು. ಮತ್ಸ್ಯಕೂರ್ಮ ವರಾಹಾಣಾಂ ಆವಿರ್ಭಾವೋ ಮಹಾತ್ಮನಃ ಅನಯೈವ ದ್ವಿಜಶ್ರೇಷ್ಠ ನಾನ್ಯಥಾ ತದ್ ವಿರೋಧತಃ ಎಂದು ವಿಷ್ಣು ತತ್ವದಲ್ಲಿ ಮತ್ಸ್ಯಾವತಾರವಾಗಲಿ ಕೂರ್ಮಾವತಾರವಾಗಲಿ ವರಾಹ ಅವತಾರವಾಗಲಿ ಇದೆಲ್ಲ ಪರಮಾತ್ಮನ ಆವಿರ್ಭಾವ ಎಂದು ಕರೆಯಲ್ಪಟ್ಟಿದೆ. ಅವನು ಸಾಕ್ಷಾತ್ ಮಹಾತ್ಮನು. ಅಂತಹ ಪರಂಜ್ಯೋತಿ ಸ್ವರೂಪನಾದ ಪರಮಾತ್ಮನು ಅವತಾರ ದಶೆಯಲ್ಲಿ ಅವನು ತನಗೆ ಬೇಕಾದಂತೆ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿ ಅದಕ್ಕನುಗುಣವಾಗಿ ತಾನು ನಟಿಸಿ ಅದರಿಂದ ಲೋಕಕ್ಕೆ ಸಂದೇಶವನ್ನು ಕಳಿಸುತ್ತಾನೆ. ನೋಡಿ, ರಾಮಾವತಾರ ಕಾಲದಲ್ಲಿ ಸಕಲ ದೇವತೆಗಳು ರಾಮನನ್ನು ಕೊಂಡಾಡ್ತಾರೆ. ಅಗ್ನಿಪ್ರವೇಶ ನಡೆಯುತ್ತೆ ಸೀತಾದೇವಿಗೆ. ರಾಮರಾವಣರ ಅತಿಘೋರವಾದ ಯುದ್ಧ ನಡೆದ ನಂತರ ಸೀತಾದೇವಿ ತನ್ನ ಪಾತಿವ್ರತ್ಯವನ್ನು ಲೋಕಕ್ಕೆ ತೋರಿಸೋದಕ್ಕೋಸ್ಕರವಾಗಿ ಅಗ್ನಿಪ್ರವೇಶ ಮಾಡುತ್ತಾಳೆ. ಆ ಸಮಯದಲ್ಲಿ ಅಂತರಿಕ್ಷದಲ್ಲಿದ್ದಂತಹ ಸಕಲ ದೇವತೆಗಳು ಆಶ್ಚರ್ಯವಾಗಿ ನೋಡ್ತಾರೆ, ಈ ರೀತಿ ಒಂದು ನಾಟಕವೋ? ರಾಮ ಯಾರು? ಸಾಕ್ಷಾತ್ ಪರಬ್ರಹ್ಮ ತಾನೆ, ಅವನೇ ಸೃಷ್ಟಿಕರ್ತ.
ಅವನು ಲೋಕ ನಿಯಾಮಕನಾದ ಶ್ರೀರಾಮನು ಸಾಮಾನ್ಯ ಮನುಷ್ಯನಂತೆ ನಡೆದುಕೊಳ್ತಾ ಇದ್ದಾನಲ್ಲ, ಇದು ಉಚಿತವೇ? ರಾಮನಿಗೆ ತಾನು ಯಾರು ಎಂಬುದನ್ನು ನೆನಪಿಸಬೇಕು ಎಂಬ ಸಲುವಾಗಿ ಇತರ ದೇವತೆಗಳೆಲ್ಲ ಬಂದು ಸ್ತೋತ್ರ ಮಾಡ್ತಾರೆ. ಸಹಿದೇವೈರುದೀರ್ಣಸ್ಯ ರಾವಣಸ್ಯ ವಧಾರ್ಥಿಭಿಃ ಅರ್ಥಿತೋ ಮಾನುಷೇ ಲೋಕೆ ಜಜ್ಞೆ ವಿಷ್ಣು ಸನಾತನಃ ಸುತಾರ್ಥಂ ತಪ್ಯಮಾನಸ್ಯ ನಾಸೀದ್ವಂಶಕರಸುತಃ ಮಾನುಷೇ ಚಿಂತೆಯಾಮಾಸ ಜನ್ಮಭೂಮಿ ಮಥಾತ್ಮನಃ ಪಿತರಂ ರೋಚಯಾಮಾಸ ತದಾ ದಶರಥಂ ನೃಪಂ. ಎಲೈ ರಾಮನೇ, ನೀನು ರಾವಣವಧೆಗಾಗಿ ದೇವತೆಗಳಿಂದ ಪ್ರಾರ್ಥಿಸ ಪ್ರಾರ್ಥಿಸಲ್ಪಡುವೆ ಪ್ರಾರ್ಥಿಸಲ್ಪಟ್ಟಿರುವೆ. ಲೋಕಹಿತಕ್ಕಾಗಿ ಮನುಷ್ಯನಾಗಿ ಅವತಾರ ಮಾಡಲು ನಿಶ್ಚಯಿಸಿ ಮಗನಾಗಿ ಮಗನಿಗಾಗಿ ಹಂಬಲಿಸುತ್ತಿದ್ದಂತಹ ದಶರಥನಿಗೆ ದಶರಥನನ್ನು ತಂದೆಯಾಗಿ ನೀನೇ ಆರಿಸಿಕೊಂಡೆ. ಇದು ನೀನು ಮರೆತೆಯ? ನೋಡಿ, ನಮಗೆ ಆಯ್ಕೆ ಕೊಡ್ತಾನ ದೇವರು. ನಮಗೆ ಕರ್ಮವಶಾತ್ ಇಂಥವರೇ ತಂದೆ, ಇಂಥವರೇ ತಾಯಿ, ನಾವು ಬಂದು ಬಿಡ್ತೀವಿ, ಹು ಲೋಕದಲ್ಲಿ ಹುಟ್ಟುತ್ತೀವಿ. ಇದೇ ತಾಯಿ ಗರ್ಭದಲ್ಲಿ ಹುಟ್ಟಬೇಕು ಅಂತ ನಾವೇನು ಅರ್ಜಿ ಹಾಕೋ ಹಾಕಿರೋದಿಲ್ವಲ್ಲ, ಇದೇ ಊರಲ್ಲಿ ಹುಟ್ಟು ಹುಟ್ಟುತ್ತೀವಿ ಅನ್ನೋದ್ರೆ ಕರ್ಮವಶಾತ್ ಅಷ್ಟೇ. ಒಬ್ಬ ಮನುಷ್ಯ ಯಾವುದೋ ಮುಂದಿನ ಜನ್ಮದಲ್ಲಿ ಏನೋ ಒಂದು ಕರ್ಮ ಮಾಡಿದರೆ ಅದಕ್ಕೆ ಅನುಗುಣವಾಗಿ ಅವನಿಗೆ ಜನ್ಮ ಪ್ರಾಪ್ತವಾಗುತ್ತೆ. ಆದರೆ ಪರಮಾತ್ಮನ ಸ್ವಭಾವ ಎಂಥದ್ದು ಅಂತ ಕೇಳಿದರೆ, ಲೋಕದಲ್ಲಿ ಶಿಷ್ಟರೆಲ್ಲ ದುಷ್ಟರ ಹಿಂಸೆಗೆ ಒಳಪಟ್ಟಾಗ, ಅವರೆಲ್ಲ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿದಾಗ, ತಾನು ಮನುಷ್ಯಲೋಕದಲ್ಲಿ ಅವತರಿಸಬೇಕು ಎಂಬ ಸಂಕಲ್ಪವನ್ನು ಮಾಡಿದಾಗ ತಂದೆ ತಾಯಂದ್ರನ್ನ ತಾನೇ ಆಯ್ಕೆ ಮಾಡ್ತಾನೆ. ನೋಡಿ, ದಶರಥ ಹಂಬಲಿಸ್ತಾ ಇದ್ದ, ಯಾವುದಾದ್ರು ಪುತ್ರ ಬೇಕು, ಧರ್ಮಾತ್ಮನಾಗಿದ್ದ ಕಾರಣ ಇವನ ಪುತ್ರನಾಗಿ ಅವತರಿಸಬೇಕು ಎಂಬುದು ಪರಮಾತ್ಮನ ಸಂಕಲ್ಪವಾಗಿತ್ತು. ತಂದೆ ತಾಯಂದ್ರನ್ನ ಆಯ್ಕೆ ಮಾಡ್ತಾನೆ ದೇವರು. ಆದ್ದರಿಂದ ಆ ಸಮಯದಲ್ಲಿ ರಾವಣ, ಕುಂಭಕರ್ಣ ಮೊದಲಾದ ರಾಕ್ಷಸರೆಲ್ಲ ದೇವತೆಗಳನ್ನು ಹಿಂಸಿಸಿದಾಗ ದಶರಥ ಚಕ್ರವರ್ತಿ ಪುತ್ರಕಾಮೇಷ್ಟಿ ಯಜ್ಞ ಮಾಡುವ ಸಮಯದಲ್ಲಿ ಹವಿರ್ಭಾಗವನ್ನು ಸ್ವೀಕಾರ ಮಾಡೋದಕ್ಕೋಸ್ಕರ ದೇವತೆಗಳೆಲ್ಲ ಬಂದಿದ್ರಂತೆ. ಅದರಲ್ಲಿ ಬ್ರಹ್ಮರುದ್ರಾದಿ ದೇವತೆಗಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಯೋಗಕ್ಷೇಮ ವಿಚಾರಿಸ್ತಾ ಇರಬೇಕಾದ್ರೆ ಅವರೆಲ್ಲ ಹೇಳ್ತಾರೆ, ಈ ರಾವಣ ಸಂಕಟಪಡಿಸ್ತಾ ಇದ್ದಾನೆ, ಯಜ್ಞಯಾಗಗಳನ್ನೆಲ್ಲ ಧ್ವಂಸ ಮಾಡ್ತಾ ಇದ್ದಾನೆ, ಎಲ್ಲಿ ಪೂಜೆ ನಡೆಯೋದಿಲ್ಲವೋ, ಎಲ್ಲಿ ದೇವತಾರಾಧನೆ ನಡೆಯೋದಿಲ್ಲವೋ ಆಗ ದೇವತೆಗಳ ಹೊಟ್ಟೆ ತುಂಬೋದಿಲ್ಲ. ವಾಸ್ತವಿಕವಾಗಿ ಅವರ ದೇಹ ದೇಹವೆಲ್ಲ ಕೃಶವಾಗ್ಬಿಡತ್ತೆ. ಆದ್ದರಿಂದ ಅವರನ್ನು ಬಲಪಡಿಸಬೇಕಾದ್ರೆ ಪೂಜೆ ಮಾಡಬೇಕು. ಎಲ್ಲಿ ಪೂಜೆ ನಡೆಯುತ್ತೋ ಅದನ್ನೆಲ್ಲ ಧ್ವಂಸ ಮಾಡ್ತಾ ಇದ್ದಾನೆ ರಾವಣ. ನಮಗೆ ಪೂಜೆಯ ಫಲವನ್ನು ಅಥವಾ ಪೂಜೆ ನಾವು ಸ್ವೀಕಾರ ಮಾಡೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಈ ಪ್ರಪಂಚದಲ್ಲಿ. ಇನ್ನು ನಾವು ಬದುಕೋದು ತುಂಬ ಕಷ್ಟ. ಈ ರೀತಿ ನಾವು ಕಷ್ಟಪಡ್ತಾ ಇದ್ದೇವೆ, ನಾವೆಲ್ಲ ಪರಮಾತ್ಮನಿಗೆ ಶರಣು ಹೊಂದೋಣ ಎಂದು ಹೇಳಲಾಗಿ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಎಲ್ಲ ದೇವತೆಗಳು ದೇ ಪರಮಾತ್ಮನಾದ ಶ್ರೀಮನ್ನಾರಾಯಣನಿಗೆ ಶರಣಾಗತಿ ಮಾಡ್ತಾರೆ. ಆಗ ಪರಮಾತ್ಮ ಏತಸ್ಮಿನ್ ನಂತರೇ ವಿಷ್ಣೋಹೋ ಎಂಬಂತೆ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಆ ಪುತ್ರಕಾಮೇಷ್ಟಿ ಯಜ್ಞ ಮಾಡುವ ಸಮಯದಲ್ಲಿ ತಾನು ಆವಿರ್ಭವಿಸಿ ಎಲ್ಲ ದೇವತೆಗಳನ್ನು ಸಾಂತ್ವನಪಡಿಸ್ತಾನೆ. ಇನ್ನು ನಿಮ್ಮ ಕಷ್ಟಕಾಲ ಮುಗಿಯಿತು, ನಿಮ್ಮನ್ನು ಕಾಪಾಡೋದಕ್ಕೋಸ್ಕರ ರಾವಣ ವಧೆಗಾಗಿ ನಾನು ಮನುಷ್ಯಲೋಕದಲ್ಲಿ ಮನುಷ್ಯ ರೂಪಿಯಾಗಿ ಅವತರಿಸಲಿದ್ದೇನೆ. ಈ ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡ್ತಾ ಇರುವಂತಹ ದಶರಥ ಪುತ್ರನಾಗಿ ನಾನು ಅವತಾರ ಮಾಡ್ತೇನೆ ಅಂತ ಮಹಾವಿಷ್ಣು ಹೇಳಿ ಈಗ ರಾಮನಾಗಿ ಅವತರಿಸಿದಾನೋ ಇಲ್ವೋ.
ಈಗ ಆ ಅಗ್ನಿಪ್ರವೇಶ ಮಾಡುವ ಸಮಯದಲ್ಲಿ ರಾಮ ಎಷ್ಟು ಮನುಷ್ಯನಾಗಿ ನಟಿಸ್ತಾ ಇದ್ದಾನೆ ಅಂದರೆ ತನ್ನ ಸ್ವರೂಪ ತಾನೇ ಮರೆತಿದ್ದಾನೇನೋ ಎಂಬಂತೆ ಮನುಷ್ಯ ಭಾವದಲ್ಲಿ ಪೂರ್ತಿ ತಾನು ಪ್ರವೇಶಿಸಿ ಸಾಕ್ಷಾತ್ ಮನುಷ್ಯನಂತೆ ತಾನು ದೇವರು ಎಂಬುದನ್ನೇ ಮರೆತವನಂತೆ ನಡೆಸ್ತಾ ಇರಬೇಕಾದ್ರೆ ಈ ರೀತಿ ದೇವತೆಗಳೆಲ್ಲ ನೆನಪು ಮೂಡಿಸ್ತಾರೆ. ಪ್ರಭು, ನೀನು ಯಾರು ಅಂತ ನಿನಗೆ ಮರ್ತೋಯ್ತೇನು, ನೀನು ಸಾಮಾನ್ಯ ಮನುಷ್ಯನ, ನೀನು ಸಾಕ್ಷಾತ್ ಪರಬ್ರಹ್ಮನಲ್ಲವೇ, ನೀನು ಸ್ವೇಚ್ಛೆಯ. ನೋಡಿ, ನಿರ್ವಚನ ಹೇಳಬೇಕಾದ್ರೆ ಈ ಸ್ವಯಂಭೂ ಎಂಬ ಶ್ರೀನಾಮಕ್ಕೆ ಪರಾಶರ ಭಟ್ಟರು ನಿರ್ವಚನ ಹೇಳಬೇಕಾದ್ರೆ ಭವತಿ ಸ್ವೇಚ್ಛೆಯ ಯೋಸೌ ಸ್ವಯಂಭೂ ಪರಿಕೀರ್ತಿತಃ. ಸ್ವೇಚ್ಛೆಯಿಂದ ಅಂದರೆ ತಾನು ಇಷ್ಟಪಟ್ಟು ಒಂದು ರೂಪವನ್ನು ಧರಿಸುತ್ತಾನೆ. ಆ ರೀತಿ ಸ್ವೇಚ್ಛೆಯ ಯಾರು ಶರೀರವನ್ನು ಧರಿಸುತ್ತಾನೋ ಅವನು ಸ್ವಯಂಭೂ. ನಮಗೆ ಕರ್ಮವಶಾತ್ ಪಾಂಚಭೌತಿಕವಾದ ಶರೀರ, ಇದರ ವ್ಯತ್ಯಾಸ ನಾವು ಚೆನ್ನಾಗಿ ಗಮನಿಸಬೇಕು. ನೋಡಿ, ನಮ್ಮದು ಪಾಂಚಭೌತಿಕವಾದ ಶರೀರ, ಪಂಚಭೂತಗಳಿಂದ ಏರ್ಪಟ್ಟಿರುವಂತಹ ಶರೀರ ನಮ್ಮದು. ಆದರೆ ಭಗವಂತನ ಶರೀರ ಅಪ್ರಾಕೃತಮಯವಾದದ್ದು, ಪಂಚೋಪನಿಷನ್ಮಯವಾದ ದಿವ್ಯ ಶರೀರ. ಆ ಶರೀರ ಪರಮಾತ್ಮ ಧರಿಸುತ್ತಾನೆ ಸ್ವೇಚ್ಛೆಯ. ಅಂತಹ ಸ್ವರೂಪದಿಂದ ಕೂಡಿದ ಪರಮಾತ್ಮನು ಮನುಷ್ಯಲೋಕದಲ್ಲಿ ಮನುಷ್ಯನಂತೆ ಕಾಣಿಸುತ್ತಾನೆ, ಮನುಷ್ಯನಂತೆ ನಟಿಸುತ್ತಾನೆ. ಆದರೆ ವಾಸ್ತವಿಕವಾಗಿ ಎಲ್ಲ ಮನುಷ್ಯರಿಂದ ಸಕಲ ದೇವತೆಗಳ ಅಂತರ್ಯಾಮಿಯಾಗಿ ನೆಲೆಸಿರತಕ್ಕವನು ಪರಮಾತ್ಮನಾದ ಶ್ರೀಮನ್ನಾರಾಯಣನು ಎಂಬುದು ನಮಗಿದರಿಂದ ಗೊತ್ತಾಗತ್ತೆ. ಸ್ವಯಂಭೂ ಎಂದರೆ ಸ್ವೇಚ್ಛೆಯ, ತಾನು ಇಷ್ಟಪಟ್ಟು ಶರೀರವನ್ನು ಧರಿಸುವಂಥವನು ಅಥವಾ ಪಂಚೋಪನಿಷನ್ಮಯವಾದ ಶರೀರದಿಂದ ಕೂಡಿದವನು. ಅವನ ಸ್ವರೂಪವೇ ಅಪ್ರಾಕೃತಮಯ ಎಂದು ನಮಗೆ ಸ್ವಯಂಭೂ ಶಬ್ದ ತೋರಿಸತ್ತೆ. ಇದನ್ನು ಮತ್ತಷ್ಟು ಅನುಭವಿಸುವ ನಿಟ್ಟಿನಲ್ಲಿ ಕೃಷ್ಣಾವತಾರದಲ್ಲಿ ಏರ್ಪಟ್ಟಂತಹ ಒಂದು ಘಟನೆಯನ್ನು ನಾವು ಸ್ಮರಿಸಿಕೊಳ್ಳಬಹುದು. ಕೃಷ್ಣ ಪರಮಾತ್ಮ ದ್ವಾರಕೆಯಲ್ಲಿದ್ದ ಕಾಲದಲ್ಲಿ ಅವನು ಸಕಲ ಸಾಮ್ರಾಜ್ಯವನ್ನು ಆಳ್ತಾ ಇದ್ದಂತಹ ದೊರೆಯಾಗಿದ್ದ. ವಾಸ್ತವಿಕವಾಗಿ ಉಗ್ರಸೇನ ಮಹಾರಾಜ ದೊಡ್ಡವನಾಗಿದ್ದವನು. ಕೃಷ್ಣ ತಾನು ಯಾವಾಗಲೂ ಪಟ್ಟಾಭಿಷಿಕ್ತ ದೊರೆಯಾಗಿರಲು ಆಸೆ ಪಡಲಿಲ್ಲ.